Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ನಲ್ಲೂರು ಅಲ್ಪಸಂಖ್ಯಾತರ ಕಾಲೋನಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಬಸವರಾಜ ವಿ ಶಿವಗಂಗಾ ಗುದ್ದಲಿ ಪೂಜೆಯನ್ನು ನೆರವೇರಿಸುವ ಮೂಲಕ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಅಲ್ಪಸಂಖ್ಯಾತರ ಕಾಲೋನಿಗಳಲ್ಲಿ ರಸ್ತೆಗಳು ಇಲ್ಲದೇ ಇದ್ದು ಅಂತಹ ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ ರಸ್ತೆಯನ್ನು ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದಂತಹ ಅಬ್ದುಲ್ ಜಬ್ಬಾರ್, ಹಾಗೆಯೇ ಗುಡ್ಡೇಶ್, ಇಮ್ತಿಯಾಜ್, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಹಾಗೆ ಗ್ರಾಮ ಪಂಚಾಯತಿ ಸದಸ್ಯ ಇಮ್ತಿಯಾಜ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಲ್ಲೂರು ಗ್ರಾಮದ ವಾರ್ಡ್ ನಂಬರ್ 9ರಲ್ಲಿ ಸುಮಾರು ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ 60 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಬಾಕ್ಸ್ ಚರಂಡಿ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಮಾನ್ಯ ಹಿರಿಯರು, ಹಿತೈಷಿಗಳಾದಂತಹ ವಿಧಾನ ಪರಿಷತ್ ಸದಸ್ಯರಾದ ಜಬ್ಬಾರ್ ಸಾಹೇಬರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ರೂಪಮ್ಮ ಅವರು ಸಹ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಲ್ಲೂರಿನ ಮಹಾಜನತೆಗೆ ಇನ್ನೂ ಸಹ ನಮ್ಮ ಸರ್ಕಾರ ಬಂದ ನಂತರ ತಮಗೆಲ್ಲ ಗೊತ್ತಿದೆ, 5 ಗ್ಯಾರಂಟಿಗಳನ್ನ ನಾವು ಕೊಟ್ಟರು ಸಹ ಯಾವುದೇ ಅಭಿವೃದ್ಧಿ ಕಾರ್ಯದಲ್ಲಿ ಹಿಂದೆ ಬಿದ್ದಿಲ್ಲ. ಎಲ್ಲ ಗ್ರಾಮಗಳಲ್ಲೂ ಈಗಾಗಲೇ ಗುದ್ಲಿ ಪೂಜೆಗಳನ್ನ ಮಾಡ್ತಾ ಬರ್ತಾ ಇದ್ದೀನಿ. ಅದೇ ರೀತಿ ಮುಂದೆ ಸಹ ಯಾವುದೇ ರೀತಿ ಎಲ್ಲ ಸಮುದಾಯದ ಅಭಿವೃದ್ಧಿಗೆ ನಾನು ನಿಮ್ಮ ಜೊತೆ ಸದಾ ಇದ್ದೀನಿ.
ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಜಾಗ ಬಿಡ್ರಿ. ಸ್ವಲ್ಪ ಜಾಗ ಹಿಂದೆ.
ಯಾವ್ದು? ಚನ್ನಗಿರಿ ಪಟ್ಟಣದ ವ್ಯಾಪ್ತಿಯ ಪುಟ್ಟಬಸಪ್ಪನ ಕೆರೆಯು ಅಕ್ರಮ ಒತ್ತುವರಿಯಾಗಿದ್ದು, ಅಕ್ರಮ ಒತ್ತುವರಿ ಜಾಗವನ್ನು ಶಾಸಕ ಬಸವರಾಜು ವಿ ಶಿವಗಂಗಾ ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಸರ್ವೆ ಅಧಿಕಾರಿಗಳು ಹಾಗೆಯೇ ಲೋಕೋಪಯೋಗಿ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನು ಸಹ ನಡೆಸಿದರು.
ಸ್ವಲ್ಪ ಭಯ.
ಸ್ವಲ್ಪ ಸೈಡ್ ಆಗಿ.
ನೀವು ಹೇಳೋದು ಆ ಪೈಪ್ ಲೈನ್ ಬಂದ್ರೆ ನಿಮ್ಮ ಬಾರ್ಡ್ರಿ ಬಂದಿದೆ, ಅದಕ್ಕೆ ಮಾರ್ಕ್ ಆಗಿರ್ಬೇಕು. ಅಲ್ಲಿವರೆಗೆ ನೀವು ತಗೋಬೋದಾ? ಬಳಸ್ಕೋಬಹುದು.
ಸರ್ಕಾರ ಅಡ್ಡ ಬರ್ಬೇಡ್ರಿ.
ಎಲ್ಲಿಗೂ ಅಲ್ಲೇ ಇದು ಬಾರ್ಡ್ರಿ ರೋಡಲ್ಲಿ.
ವೆಕೆಟ್ ಮಾಡಿಸ್ಬೇಕು ಸರ್. ವೆಕೆಟ್ ಮಾಡಿಸಿ ಅದು ಬಾರ್ಡರ್ ಏನಿದೆಯಲ್ಲ ಸರ್.
ಯಾರು ಇಲ್ಲಿ ಸೆಕ್ಷನ್ ಆಫೀಸರ್ ಅಲ್ಲ ನಿಮ್ಗೆ ಇವ್ರು ಸರ್ವೇರ್ ಯಾರಪ್ಪ? ಸರ್ವೇರ್.
ಸ್ವಲ್ಪ ಸೈಡ್ ಆಗ್ರಿ, ಅಡ್ಡ ಅಡ್ಡ ಬರ್ಬೇಡ್ರಿ.
ಇಲ್ಲಿ
ತಡಿ ತಡಿ, ಇಲ್ಲಿ ನಿಲ್ಸ್ಕೊಳ.
ಇವ್ರು ಮಾರ್ಕ್ ಮಾಡಿದ್ರ
ನಮ್ದು ಜಾಗನೇ ಇರ ಆ ಕಡೆ ತೋರಿಸ್ತಾ ಇರೋದು.
ಅದು ಆ ಕಡೆ ವಿಲೇಜ್ ಮ್ಯಾಪ್ ನಲ್ಲಿ ಮಾಡಿರೋದು ಇವ್ರು.
ಅಲ್ಲ,
ಅಳತೆ ನಮ್ಮ ಜಮೀನೇ ಇಲ್ಲ.
ನಮ್ದು
ಇವ್ರು ಅಳತೆ ಮಾಡ್ತಿದ್ರಲ್ಲ, ನಮ್ ಜಮೀನೇ ಇಲ್ಲ, ಆ ತರ ಮಾಡಿದ್ದಾರೆ.
ನಮ್ದು ಏನು ಇಲ್ದಂಗೆ ಇದೆ ಅದು.
ರಮಣ
ಅಣ್ಣ, ಸೈಡ್.
ದೊಡ್ಡ ತೋಟದ
ಇಲ್ಲ, ಸಣ್ಣ ಸಣ್ಣ ಸಣ್ಣ
ಹೇಳಿ ಗಿಡ ಕಟ್ಟಿಯಾರಲ್ಲ
ಇದು
ಇದು ಅಲ್ಲ, ಸಣ್ಣ ಗಿಡ ಕಟ್ಟಿರೋದು.
ಈ ಸಣ್ಣ ಗಿಡ, ಸಣ್ಣ ಗಿಡ ಅದು.
ಸರ್ವೆ ನಂಬರ್ ಇಲ್ವಲ್ಲ?
ಸರ್ವೆ ನಂಬರ್ 144.
ಈಗ ಒಂದ್ ಕೆಲಸ ಮಾಡಿ
ಸರ್, ಈಗ ಈ ಪುಟ್ಟಬಸಪ್ಪನ ಕೆರೆ ವ್ಯಾಪ್ತಿ ಒಳಗಡೆ 11 ಎಕರೆ 20 ಗುಂಟೆ ಪ್ರದೇಶ, 30 ಗುಂಟೆ ಇದೆಯಂತೆ ಪ್ರದೇಶ ಸಾಕಷ್ಟು ಒತ್ತುವರಿ ಆಗಿದೆ ಅಂತೇಳಿ ವಿಶ್ವ ಮಾನವ ಹಕ್ಕುಗಳವರು ಒಂದು DC ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ತಾವು ಸಹ ಭೇಟಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮನವಿಯನ್ನು ಅವ್ರಿಗೂ ಕೊಟ್ಟಿದ್ದಾರೆ, ನನಗೂ ಕೊಟ್ಟಿದ್ದಾರೆ. ಜೊತೆಗೆ ಅದಕ್ಕೋಸ್ಕರ ನಾನು ಇವತ್ತು ಏನಾಗಿದೆ ವ್ಯವಸ್ಥೆ ನೋಡ್ಕೊಂಡು ಹೋಗೋಣ ಅಂತ ಡೆವಲಪ್ ಮಾಡೋಣ. ಟೌನಿಗೆ ಅಟ್ಯಾಚ್ ಇರೋದ್ರಿಂದ ಮೂಲಭೂತ ಸೌಕರ್ಯ, ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡೋಕೆ ಅನುಕೂಲ ಆಗ್ತದೆ. ಬೋರ್ಗಳ ಸೀಪೇಜಿಗೆ ಸುತ್ತಲೂ ಭಾಗದಲ್ಲಿ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಬಂದಿದ್ದೀನಿ. ಅಧಿಕಾರಿಗಳು ಜೊತೆಗಿದ್ದಾರೆ, ಸರ್ವೆ ಡಿಪಾರ್ಟ್ಮೆಂಟ್ನವರು ಜೊತೆಗಿದ್ದಾರೆ. ಮಾಹಿತಿ ತಗೊಳ್ತೀನಿ. ಮಾಹಿತಿ ತಗೊಂಡು ಮುಂದೆ ಅದನ್ನು ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕ್ರಮ ತಗೊಳ್ತೀನಿ.
ಎನ್ಕ್ರೋಚ್ ಆಗುತ್ತೆ ಸರ್ ಎಲ್ಲದು ಅಂತ?
ಅಲ್ಲ, ಯಾವುದೇ ಎನ್ಕ್ರೋಚ್ ಆದರೂ ತಗೊಳ್ಳೇಬೇಕಲ್ಲ.
ಹ್ಞೂ.
ಸರ್ಕಾರಿ ಜಾಗ ಸರ್ಕಾರಿ ಜಾಗನೇ, ಪ್ರೈವೇಟ್ ಜಾಗ ಪ್ರೈವೇಟ್ ಜಾಗನೇ. ಅದೇನಾಗಿದೆ ಸರ್ವೆ ಮಾಡಿಸಿ, ಸರ್ವೆಲ್ಲಿ ಯಾವ ರೀತಿ ಬರುತ್ತೆ ರಿಪೋರ್ಟ್ ಆ ರೀತಿ ರೆಡಿ ಮಾಡ್ತೀನಿ.